ಸೊ ವೀಕ್ಷಕರೇ, welcome back to another video. ಮೂರು ವರ್ಷಗಳ ಬಳಿಕ ಮದುವೆ ಬಗ್ಗೆ ಅಧಿಕೃತವಾಗಿ ಮಾಹಿತಿ ಕೊಟ್ಟಿದ್ದಾರೆ. ನೀವು ನೋಡಿರೋದು ಬಿಗ್ ಬಾಸ್ ಸೀಸನ್ ಏಯ್ಟರಲ್ಲಿ divya uruduga ಅವರು ಮತ್ತು ಕೆ ಪಿ aravind ಅವರು ಇಬ್ಬರೂ ಕೂಡ ಲವ್ ಮಾಡ್ತಿದ್ರು. ಮತ್ತು ಇವರು ಬಿಗ್ ಬಾಸಿಂದ ಈಚೆ ಬಂದ ಮೇಲೆ ನಿಮ್ಮ ಮದುವೆ ಯಾವಾಗ ಅಂತ ಕೇಳಿ ಫ್ಯಾನ್ಸ್ಗಳು ಸುಸ್ತಾಗಿದ್ರು. ಬಟ್ ಈಗ ಇವರು ಯಾವಾಗ ಮದುವೆ ಅಂತ ಈ ಒಂದು ಜೋಡಿ ಒಂದು ಮಾಹಿತಿ ಕೂಡ ಕೊಟ್ಟಿದ್ದಾರೆ. ಈ ಒಂದು ವಿಚಾರದ ಬಗ್ಗೆ ಸಂಪೂರ್ಣವಾದ ಮಾಹಿತಿನ ವಿಡಿಯೋದಲ್ಲಿ ನೋಡೋಣ. ವಿಡಿಯೋ ನೋಡುವ ಮುಂಚೆ ನೀವೇನಾದರೂ ಇನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. Bigg Boss season eight show ಪ್ರಸಾರ ಆಗಬೇಕಾದ್ರೆ ಅಲ್ಲಿಂದ ಇಲ್ಲಿವರೆಗೂ ಕೂಡ divya uruduga ಅವರು ಮತ್ತು ಕೆ ಪಿ aravind ಅವರು ಫ್ರೆಂಡ್ಶಿಪ್ ಇದೆ ಅಂತ ಹೇಳಿದರು. ಇವರಿಬ್ಬರು ಪ್ರೀತಿಯಲ್ಲಿ ಬಿದ್ದಿದ್ರೂ ಕೂಡ ಎಲ್ಲೂ ಕೂಡ ಅಧಿಕೃತವಾಗಿ ನಾವಿಬ್ಬರು ಪ್ರೇಮಿಗಳು ಅಂತ ಎಲ್ಲೂ ಕೂಡ ಹೇಳ್ಕೊಂಡಿರಲಿಲ್ಲ. ಈಗ ಅವರು ಮದುವೆ ಆಗ್ತೀನಿ ಅನ್ನೋ ಅಪ್ಡೇಟ್ನ ಕೊಟ್ಟಿದ್ದಾರೆ. ಮೊನ್ನೆಯಷ್ಟೇ ಡಾಲಿ ಧನಂಜಯ ಅವರ ಮದುವೆ ಇಲ್ಲಿ ಅದ್ಧೂರಿಯಾಗಿ ಆಗಿದೆ. ಇನ್ನಿಲ್ಲಿ ಮದುವೆಯಲ್ಲಿ ಹಲವಾರು ಸೆಲೆಬ್ರಿಟಿಗಳು ಕೂಡ ಬಂದಿದ್ರು. ಇನ್ನಿಲ್ಲಿ ಕೆ ಪಿ aravind ಅವರು ಮತ್ತು divya uruduga ಅವರು ಕೂಡ ಬಂದಿದ್ರು. ಈ ಒಂದು ಸಂದರ್ಭದಲ್ಲಿ ಕೆ ಪಿ aravind ಅವ್ರನ್ನ ಮತ್ತು divya uruduga ಅವ್ರನ್ನ ನಿಮ್ಮ ಮದುವೆ ಯಾವಾಗ ಅಂತ ಕೇಳಿದಾಗ ಅತಿ ಶೀಘ್ರದಲ್ಲಿ ಅಂತಂದ್ಬಿಟ್ಟು ಇಲ್ಲಿ ಕೆ ಪಿ aravind ಅವರು ಹೇಳಿದ್ದಾರೆ. ಇನ್ನು ನಿಮ್ಮ ಕಣ್ಣು ತಪ್ಪಿಸ್ಬಿಟ್ಟು ನಾವಿಲ್ಲಿ ಮದುವೆ ಆಗಕ್ಕೆ ಆಗುತ್ತಾ ಅಂತ ಕೂಡ ಇಲ್ಲಿ ಕೆ ಪಿ aravind ಅವರು ಹೇಳಿದ್ದಾರೆ. ಆದ್ರೆ ಮದುವೆ ಡೇಟು ಯಾವಾಗ ಅಂತಂದ್ಬಿಟ್ಟು ಕನ್ಫರ್ಮೇಶನ್ ಕೊಟ್ಟಿಲ್ಲ, ಅತಿ ಶೀಘ್ರದಲ್ಲಿ ಮದುವೆ ಅಂತ ಹೇಳಿದ್ದಾರೆ. ಸೊ ವೀಕ್ಷಕರೇ, ಈ ಒಂದು ಜೋಡಿ ಬಗ್ಗೆ ನಿಮಗೆ ಏನನ್ಸುತ್ತೆ ಅನ್ನೋದನ್ನ ಮಿಸ್ ಮಾಡದೆ ಕಮೆಂಟ್ ಮೂಲಕ ತಿಳಿಸಿ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ. ಜೈ ಹಿಂದ್, ಜೈ ಕರ್ನಾಟಕ.